ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಎಲ್ರಿಗೂ ನಮಸ್ಕಾರ. ಗುರುಗಳು ಬಂದು ಶಿವಗುರು ಹಾಗೂ ಆರ್ಯಾಂಬೆಗೆ ಶ್ರೀಕೃಷ್ಣನ ಹಾಗೂ ಈಶ್ವರನ ಪೂಜೆ ಮಾಡಲಿಕ್ಕೆ ಹೇಳಿದರು. ಮಾರನೇ ದಿನ ಒಂದು ಶುಭ ಗಳಿಗೆಯಲ್ಲಿ ಶಿವಗುರು ಮತ್ತು ಆರ್ಯಾಂಬ ಅವರು ತಮ್ಮ ಕುಲದೇವರಾಗಿರ್ತಕ್ಕಂತಹ ಶ್ರೀಕೃಷ್ಣನನ್ನು ಅರ್ಚನೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡು ತಮ್ಮ ಇಬ್ಬರು ಶಿಷ್ಯರನ್ನ ಕರೆದು ಶ್ರೀಕೃಷ್ಣನ ಅಭಿಷೇಕಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಎಲ್ಲನೂ ರೆಡಿ ಮಾಡಿ ಅಂತ ಹೇಳಿ ಕಳಿಸಿದ್ರು. ಆಮೇಲೆ ಪೂಜೆಗೆ ವಿವಿಧ ರೀತಿಯ ಹೂಗಳು, ಪತ್ರೆಗಳು, ನೈವೇದ್ಯಕ್ಕೆ ಹಣ್ಣು, ಹಾಗೆ ಇತರ ಒಂದು ಪರಿಕರಗಳನ್ನು ಸಿದ್ಧ ಮಾಡಲಿಕ್ಕೆ ಹೇಳಿದ್ರು. ದೇವಾಲಯದ ಅರ್ಚಕರಿಗೆ ತಮ್ಮ ಪೂಜೆಯ ಬಗೆಗೆ ಪೂರ್ವ ಸೂಚನೆಯನ್ನು ಆ ದಿನವೇ, ಯಾವತ್ತೂ ಆತ್ರೇಯರು ಬಂದು ಸಲಹೆ ಇಟ್ಕೊಟ್ಟಿದ್ರಲ್ಲ ಅವತ್ತೇ ಸೂಚನೆ ಮಾಡಿ ಕಳಿಸಿದ್ರು, ಹೇಳಿ ಕಳಿಸ್ಬಿಟ್ಟಿದ್ರು. ಹಾಗಾಗಿ ಅವರಿಗೆ ಪೂಜೆ ಮಾಡಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯೂ ಆಗಿತ್ತು. ಅವತ್ತು ಬೆಳಿಗ್ಗೆ ಗಂಡ ಹೆಂಡತಿ ಇಬ್ಬರು ಎಣ್ಣೆ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಎಲ್ಲ ಒಂದು ಅನುಷ್ಠಾನಗಳನ್ನೆಲ್ಲ ಮಾಡಿಕೊಂಡು ಸೂರ್ಯೋದಯಕ್ಕೆ ಮುಂಚೆನೇ ಶಿಷ್ಯರ ಜೊತೆ ಶ್ರೀಕೃಷ್ಣ ದೇವನ ದೇವಾಲಯಕ್ಕೆ ಬರ್ತಾರೆ. ಸರಿ, ಅಲ್ಲಿ ಎಲ್ಲ ಅರೇಂಜ್ ಮಾಡಿರ್ತಾರೆ. ಮತ್ತೊಮ್ಮೆ ಎಲ್ಲ ಮಡಿಗಿಡಿ ಉಟ್ಕೊಂಡು ಆ ದೇವರಿಗೆ ಅಭಿಷೇಕ ಪೂಜೆ ಎಲ್ಲ ಮಾಡಿ ನಂತರ ಪಂಚಾಮೃತ ಸ್ನಾನ ಮಾಡಿಸ್ತಿದ್ದಾಗ ಹಲವಾರು ಬಾರಿ ಆರ್ಯಾಂಬಗೆ ತುಂಬ ಸಂತೋಷ ಆಗುತ್ತೆ, ಎಕ್ಸೈಟ್ ಆಗಿಬಿಡ್ತಾರೆ. ಶ್ರೀಕೃಷ್ಣನ ಮೂರ್ತಿ ಶಿಲಾಮೂರ್ತಿಯೋ ಅಥವಾ ಜೀವಂತ ಮೂರ್ತಿಯೋ ಅನ್ನಿಸ್ಬಿಟ್ಟು ಎಷ್ಟೊಂದು ಸತಿ ಎವೆಯಿಕ್ಕದೆ ಅವ್ರನ್ನ ಅದನ್ನು ನೋಡ್ತಾ ಇರ್ತಾರೆ ಆರ್ಯಾಂಬ. ಅದನ್ನು ನೋಡಿದಾಗ ಅವ್ರಿಗೆ ಪುಟ್ಟ ತುಂಟ ಬಾಲಕನನ್ನು ತಾಯಿ ಯಶೋದೆ ರಟ್ಟೆ ಹಿಡಿದು ಸ್ನಾನ ಮಾಡಿಸ್ತಿರ್ತಾಳಲ್ಲ ಆ ರೀತಿ ಕಾಣಿಸುತ್ತೆ ಅವ್ರಿಗೆ. ಆ ಮೂರ್ತಿಯ ಒಂದು ದಿವ್ಯ ನೇತ್ರಗಳಿಂದ ಒಂದು ಹೊಳಪು ಕಾಣಿಸ್ತಾ ಇರುತ್ತೆ. ಆರ್ಯಾಂಬಾರವರನ್ನೇ ನೋಡಿ ಏನನ್ನೋ ಹೇಳ್ತಾ ಇದೆಯೇನೋ ಅನಿಸ್ತಿರುತ್ತೆ. ನಿನಗೂ ಯಶೋದೆಯ ಈ ದಿವ್ಯ ಭಾಗ್ಯವನ್ನು ನೀಡ್ತೇನೆ ಅನ್ನೋ ಒಂದು ಆಶ್ವಾಸನೆ ಕೊಡ್ತಾ ಇದೆಯೋ ಅಂತ ಅನಿಸ್ತಾ ಇರುತ್ತೆ. ಸರಿ, ಸ್ವಾಮಿಗೆ ಅಭಿಷೇಕ ಆಯಿತು, ನಂತರ ಅಲಂಕಾರ, ಸಹಸ್ರನಾಮಾರ್ಚನೆ ಎಲ್ಲ ಆಯಿತು, ಧೂಪ ದೀಪಗಳೆಲ್ಲ ನೆರವೇರ್ತು.
ಬೇಕಾದಷ್ಟು ಹಣ್ಣುಗಳು, ಸಕ್ಕರೆ ಅನ್ನ, ಶರ್ಕರ ಅನ್ನ, ಎಲ್ಲ ಭೋಜ್ಯಗಳು ಎಲ್ಲವೂ ನಿವೇದನೆ ಮಾಡಿದ್ರು. ನಂತರ ಆರತಿ ಮಾಡಿದ್ರು. ಆಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಕೃಷ್ಣ. ಒಂದು ಕ್ಷಣ ಆರ್ಯಾಂಬೆಗೆ ಓಡಿ ಹೋಗಿ ಓಡಿ ಹೋಗಿ ಆ ಮೂರ್ತಿಯನ್ನೇ ತಬ್ಕೊಂಬಿಡ್ಬೇಕು ಅಂತ ಅನಿಸ್ಬಿಡ್ತು. ಅಷ್ಟು ಚೆನ್ನಾಗಿ ಕೃಷ್ಣ ಕಾಣಿಸ್ತಾ ಇದ್ದ. ಸರಿ, ಸ್ವಾಮಿ ಪೂಜೆ ಸೇವೆಗಳಿಂದ ತೃಪ್ತಿ ಹೊಂದಿ ದ ದಂಪತಿಗಳು ಪ್ರಸಾದವನ್ನು ಸ್ವೀಕರಿಸ್ತಾರೆ. ದೇವಾಲಯದಲ್ಲಿರ್ತಕ್ಕಂಥ ಅರ್ಚಕರಿಗೆ, ದ್ವಿಜರಿಗೆ, ನೌಕರರಿಗೆ ಯಥೇಚ್ಛವಾಗಿ ದಾನ ಧರ್ಮ ಮಾಡಿ ಸಂತೋಷಪಡಿಸ್ತಾರೆ. ಶಿವಗುರುಗಳ ಮನೆತನವೇ ದಾನ ಧರ್ಮಗಳಿಗೆ ಹೆಸರಾಗಿತ್ತು. ಇವರಂತೂ ಶಿವಗುರುಗಳಂತೂ ಕೊಡಗೈ ಕೊಡುಗೈ ದಾನಿ ಅಂತಲೇ ಹೇಳ್ಬೋದು. ಎಷ್ಟು ಕೊಡ್ತಾರೋ ಅಷ್ಟು ಸಂತೋಷ ಅವ್ರಿಗೆ. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಸಂಜೆ ಶಿಷ್ಯರ ಸಮೇತ ವಾಪಸ್ ಕಾಲಟ್ಟಿಗೆ ಬಂದರು. ಆ ರಾತ್ರಿ ಊಟ ಎಲ್ಲ ಆದಮೇಲೆ ರೆಸ್ಟ್ ತೊಗೊಳ್ಬೇಕಾಗಿರುತ್ತೆ. ಆಗ ತಮ್ಮ ಹಿರಿಯ ಶಿಷ್ಯರ ಜೊತೆನೇ ಒಂದು ಪುಟ್ಟ ಸಭೆಯನ್ನು ಸೇರಿಸ್ತಾರೆ. ಅಲ್ಲಿ ಪರಮೇಶ್ವರ, ನಾರಾಯಣ ಮುಂತಾದ ಶಿಷ್ಯರು ಬಂದಲ್ಲಿ ಕೂತ್ಕೋತಾರೆ. ವತ್ಸರೇ, ನಾನು ಮತ್ತು ಆರ್ಯಾಂಬ ಭಗವತ್ ಸೇವೆಗಾಗಿ ತಿರುಶಿವ ಪೆರೂರಿಗೆ ಪ್ರಯಾಣ ಮಾಡಬೇಕಾಗಿದೆ. ಅಲ್ಲಿ ಶ್ರೀ ವಡಕ್ಕುನಾಥ ಸ್ವಾಮಿಯ ಸೇವೆಯನ್ನು ನಾವು ಮಾಡಬೇಕು, ಇದು ಗುರುಗಳ ಅಪ್ಪಣೆ. ಅಲ್ಲಿ ನಾವು ಸ್ವಲ್ಪ ಕಾಲ ಇರಬೇಕಾಗುತ್ತರಿಂದ ಅದಕ್ಕೆ ತಕ್ಕ ವ್ಯವಸ್ಥೆ ಮಾಡಿರಿ ಅಂತ ಹೇಳ್ತಾನೆ. ಶಿವನ್ ವೃಷಭಾಚಲೇಶ್ವರನ ಪೂಜೆ ಮಾಡಬೇಕು ಅಂತ ಹೇಳಿರ್ತಾರಲ್ಲ ಗುರುಗಳು, ಅದಕ್ಕೆ ಸರಿ ನಾವು ಬರೋದೇನು ನಿಧಾನ ಆಗೋದು ಅಂತಲ್ಲ, ಅಲ್ಲಿವರೆಗೂ ನೀವೆಲ್ಲ ನೋಡ್ಕೋಬೇಕು, ಪಾಠಶಾಲೆ ಮಕ್ಕಳನ್ನ ಯೋಗಕ್ಷೇಮ ಎಲ್ಲ ನೋಡ್ಕೊಳ್ಬೇಕಾಗತ್ತೆ ಅಂತ ಅವ್ರು ದೊಡ್ಡ ದೊಡ್ಡ ಒಂದು ದೊಡ್ಡ ಶಿಷ್ಯರು ಇರ್ತಾರಲ್ಲ, ಅಂತಂದ್ರೆ ಹಿರಿಯ ಶಿಷ್ಯರು ಇರ್ತಾರಲ್ಲ, ಅವ್ರು ಹೇಳ್ತಾರೆ. ಆಮೇಲೆ ಅವ್ರಿಗೆಲ್ಲ ಮಕ್ಕಳಿಗೆಲ್ಲ ಕಾಲ ಕಾಲಕ್ಕೆ ಊಟ, ನೀರು, ಓದೋದು ಹೇಳ್ಕೊಡೋದು, ಅವ್ರಿಗೆ ವಿಶ್ರಾಂತಿ ಎಲ್ಲವನ್ನು ಕೂಡ ನೀವು ನೋಡ್ಕೋಬೇಕು. ಆಮೇಲೆ ಆಶ್ರಮದ ಹಸು ಕರು ಎಲ್ಲ ನೋಡ್ಕೋಬೇಕು, ಹುಲ್ಲೆ ಹರಿಣ ಎಲ್ಲನೂ ನೋಡ್ಕೋಬೇಕು ನೀವು. ನಾವು ಹೆಂಗೆ ದೇವ್ರ ಸೇವೆ ಮಾಡ್ತಿದ್ದಾಗ ನಾವಲ್ಲಿ ದೇವ್ರ ಸೇವೆ ಮಾಡೋಕ್ಕೆ ಅಂತ ಹೋಗ್ತೀವಲ್ಲ, ಆಗ ಇಲ್ಲಿನ ಯೋಚನೆ ನಮಗೊಂಚೂರು ಬರಬಾರ್ದು, ಆ ರೀತಿ ನೀನು ನೋಡ್ಕೋಬೇಕು, ನೀವೆಲ್ಲ ನೋಡ್ಕೋಬೇಕು. ನಾವು ಪೂರ್ತಿ ಭಗವಂತನ ಸೇವೆ ಮಾಡ್ಕೊಂಡು ಬರಬೇಕು, ಆ ರೀತಿ ನಾವು ನೀನು ನೋ ನೀವೆಲ್ಲ ಇಲ್ಲಿಯ ಒಂದು ಕೆಲಸಗಳನ್ನ ನೋಡ್ಕೋಬೇಕು ಅಂತ ಗುರುಗಳು ಹೇಳ್ತಾರೆ. ಆಯಿತು ಅಂತ ಹೇಳಿ, ಗುರುದೇವ ನೀವೇನು ಹೇಳಿ ಹೆಂಗೆ ಹೇಳ್ತೀರೋ ಹಾಗೆ ನಾವು ನಡ್ಕೋತೀವಿ, ನೀವು ಇಲ್ಲಿ ವಿಷಯದಲ್ಲಿ ಒಂಚೂರು ನೀವೇನು ಟೆನ್ಷನ್ ತೊಗೋಬೇಡಿ, ನಾನು ನೋಡ್ಕೊಳ್ತೀನಿ, ಎಲ್ಲ ಅಮ್ಮ ನನಗೆ ಎಲ್ಲ ಕೆಲಸ ಕಲಿಸಿದ್ದಾರೆ, ನಾನು ನಿಶ್ಚಯವಾಗಿಯೂ ಇಲ್ಲಿನ ಯೋಗಕ್ಷೇಮದ ಹೊಣೆಯನ್ನು ನಾನು ತೊಗೊಳ್ತೀವಿ ಅಂತ ಹೇಳಿ ಶಿಷ್ಯರ ಪರವಾಗಿ ಅವರು ಅದು ಹಿರಿಯ ಶಿಷ್ಯರು ಅದು ರೆಸ್ಪಾನ್ಸಿಬಿಲಿಟಿ ತೊಗೋತಾರೆ. ಸರಿ, ಹಾಗಿದ್ರೆ ನಾವು ಹೊರಟ್ವಿ, ನಾವು ಟೆನ್ಷನ್ ಇಲ್ಲ, ಇನ್ನು ನಾವು ಹೊರಡ್ತೀವಿ ಪ್ರಯಾಣಕ್ಕೆ ಅಂಥೇಳಿ ಗಂಡ ಹೆಂಡತಿ ಇಬ್ಬರೂ ಹೊರಡ್ ಹೊರಡೋಕ್ಕೆ ರೆಡಿ ಆಗ್ತಾರೆ. ನಾವು ವೈಶಾಖ ಶುಕ್ಲ ದ್ವಿತೀಯ, ವೈಶಾಖ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ದಿವಸ ನಾವು ಹೊರಡ್ತೀವಿ, ಪ್ರಯಾಣ ಚೆನ್ನಾಗಿದೆ ಅದಕ್ಕೆ ಹೊರಡ್ತೀವಿ, ಅದಕ್ಕೆಲ್ಲ ರೆಡಿ ಆಗಲಿ ಅಂತ ಹೇಳಿ ಅಪ್ಪಣೆ ಮಾಡ್ತಾರೆ.
ಶುಕ್ಲ ಪಕ್ಷದ ದ್ವಿತೀಯ ದ್ವಿತೀಯ
ಸರಿ, ಗು ಶಿಷ್ಯರೆಲ್ಲ ಗುರುವಿಗೆ ನಮ ನಮಸ್ಕಾರ ಮಾಡಿ ಹೊರಡ್ತಾರೆ. ಈ ಕಡೆ ತಿರುಶಿವಪೆರೂರಿಗೆ ಯಾತ್ರೆ ಬೆಳೆಸ್ತಕ್ಕಂಥ ಹಿಂದಿನ ದಿನ ಆರ್ಯಾಂಬ ತಮ್ಮ ಪೂಜಾದೇವಿಯಾಗಿರ್ತಕ್ಕಂತಹ ಮಾಣಿಕ್ಯ ಮಂಗಳದ ಶ್ರೀ ಭಗವತಿ ದರ್ಶನಕ್ಕೆ ಹೋಗಿ ಬಂದಿದ್ರು, ಆಗ್ತಾನೆ ಹೋಗಿ ಬಂದಿದ್ರು. ಆ ದೇವಿ ಆಚಾರ್ಯರ ಮನೆತನದ ದೇವತೆ ಅವಳು, ಅವ್ರ ಮನೆ ದೇವಿ, ಮನೆ ದೇವರವಳು, ಕುಲದೇವಿ ಅಂತಾರಲ್ಲ ಆ ಥರ. ಆರ್ಯಾಂಬ ಆಗಾಗ ಅಮ್ಮನವರ ದರ್ಶನಕ್ಕೆ ಹೋಗಿ ಬರ್ತಾಯಿದ್ರು. ಆಕೆ ದಿನವೂ ಭಗವತಿಗೆ ಹಾಲನ್ನು ಕೊಡ್ತಾಯಿದ್ಲು, ನೈವೇದ್ಯ ಮಾಡ್ತಾಯಿದ್ಲು. ಆ ಹಾಲನ್ನು ತಮ್ಮ ಪತಿದೇವರಿಗೂ ಚಿಕ್ಕ ಮಕ್ಕಳಿಗೂ ಹಂಚ್ತಾ ಇದ್ಲು. ಸರಿ, ತಿರುಶಿವಪೆರೂರಿನಿಂದ ಹಿಂದಿರುಗಿ ಬರೋಕ್ಕೆ ಸ್ವಲ್ಪ ದಿವಸ ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಶ್ರೀದೇವಿ ಭಗವತಿ ನಿತ್ಯ ಪೂಜೆಗೆ ಕ್ಷೀರ ನೈವೇದ್ಯಕ್ಕೆ ಸೂಕ್ತ ವ್ಯವಸ್ಥೆ ಮಾಡಿ ಅದನ್ನು ತನ್ನ ಆಪ್ತ ಸಖಿಯರಿಗೆ ವಹಿಸ್ಬಿಟ್ಟು ಹೊಟ್ಟೋಗ್ತಾಳೆ. ಇದು ನೀವು ಮಾಡಬೇಕು, ಡೈಲಿ ಅವಳಿಗೆ ಹಾಲು ಕೊಡಬೇಕು ಅಂತೆಲ್ಲ ಅದನ್ನು ಕೂಡ ವಹಿಸಿ ಹೋಗ್ತಾರೆ. ಸರಿ, ಮಾರನೇ ದಿನ ದಂಪತಿಗಳು ಉತ್ತರಾಭಿಮುಖವಾಗಿ ಪ್ರಯಾಣ ಮಾಡ್ತಾರೆ. ಕಾಲಟಿ ಗ್ರಾಮದಿಂದ ತಿರು ಶಿವಪೆರೂರಿಗೆ ಸುಮಾರು ಹನ್ನೊಂದು ಹರದಾರಿ ದೂರ, ಅಂದರೆ ಅಷ್ಟು ದೂರ ನಡೆಯೋಕ್ಕೆ ಕಷ್ಟ ಆಗುತ್ತೆ. ಅವ್ರ ಸೇವಕಿಯರನ್ನು ಕರ್ಕೊಂಡು ಹೋಗಿದ್ರು. ಸರಿ, ಆರ್ಯಾಂಬ ಪಲ್ಲಕ್ಕಿಯಲ್ಲಿ ಕೂತ್ಕೊಂಡ್ರು, ಸೇವಕಿಯರವ್ರನ್ನ ಹಿಡ್ಕೊಂಡು ಹೋಗ್ತಾಯಿದ್ರು. ಹೀಗೇ ಎಲ್ಲ ಹೋದರು. ಆಚಾರ್ಯರೆಲ್ಲ ಪಾದಚಾರಿಯಾಗೇ ಹೋದರು. ಸಾಮಾನ್ಯ ಸಾಮಾನು ಸರಂಜಾಮೆಲ್ಲ ಬೇರೆ ಬೇರೆ ಗಾಡಿ, ಪ್ರತ್ಯೇಕವಾದ ಗಾಡಿಗಳೆಲ್ಲ ಹೊರಟ್ವು. ಸರಿ, ಮಧ್ಯ ಮಧ್ಯದಲ್ಲಿ ಸಂಧ್ಯಾ ವಂದನೆ ಅದಕ್ಕೆಲ್ಲ ಅನುಕೂಲ ಆಗೋ ಹಾಗೆ ಅಗ್ರಹ ಅಗ್ರಹಾರದಲ್ಲೆಲ್ಲ ಸೂಕ್ತ ವ್ಯವಸ್ಥೆ ಮಾಡಿದರು. ಅಲ್ಲಿ ಯಾವುದೋ ಅಸೌಕರ್ಯಗಳು ಏನೂ ಆಗಲಿಲ್ಲ. ಸರಿ, ವೈಶಾಖ ಶುಕ್ಲ ಚೌತಿ ದಿನ ಸಂಜೆ ಹೊತ್ತಿಗೆ ಎಲ್ಲರೂ ಅಲ್ಲಿಗೆ, ಎಲ್ಲಿಗೆ, ತಿರುಶಿವ ಪೆರೂರು ಅಲ್ಲಿಗೆ ಬಂದರು. ಅಲ್ಲಿ ಆಚಾರ್ಯ ದಂಪತಿಗಳನ್ನು ಸ್ಥಳದ ಬ್ರಾಹ್ಮಣ ವೃಂದ ಮತ್ತು ದೇವಾಲಯದ ಅರ್ಚಕರು ತುಂಬ ಸ್ನೇಹ ಗೌರವಗಳಿಂದ ಸ್ವಾಗತ ಮಾಡ್ತಾರೆ. ವಾಸ್ತವ್ಯಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆನೂ ಮಾಡ್ತಾರೆ. ಮಾರನೇ ದಿನ ವೈಶಾಖ ಶುದ್ಧ ಪಂಚಮಿಯಿಂದಲೇ ದೇವಸ್ಥಾನದಲ್ಲಿ ಸೇವಾ ಕಾರ್ಯಗಳೆಲ್ಲ ಶುರುವಾಗುತ್ತೆ. ಮೊದಲಿಗೆ ಗಣಪತಿ ಪೂಜೆ, ಆಮೇಲೆ ಶ್ರೀದೇವಿ ಪೂಜೆ, ಶ್ರೀ ವಿಷ್ಣು ಮೂರ್ತಿಗಳ ಪೂಜೆ, ಅಭಿಷೇಕಗಳೆಲ್ಲ ಆಗುತ್ತವೆ. ಆಮೇಲೆ ಪ್ರತಿದಿನ ಮಹಾನ್ಯಾಸಪೂರ್ವಕವಾಗಿ ವೃಷಭಾಚಲೇಶ್ವರ ಸ್ವಾಮಿಗೆ ಶತರುದ್ರಾಭಿಷೇಕ ನಡೆಯುತ್ತೆ. ಪ್ರತಿದಿನವೂ ಪೂಜಾದಿಗಳ ನಂತರ ಸಂತರ್ಪಣೆ, ದಾನ ದಾನ ಧರ್ಮ ಎಲ್ಲ ನಡೀತಾ ಇರುತ್ತೆ. ಹತ್ತು ದಿವಸ ಆದಮೇಲೆ ಈ ಸಮಾರಂಭದಲ್ಲಿ ಅಗ್ರಹಾರದ ಜನರೆಲ್ಲ ಸೇರಿಕೊಂಡು ಹನ್ನೊಂದನೇ ದಿನ ಅತಿರುದ್ರ ಮಹಾಯಾಗ ಮಾಡ್ತಾರೆ. ಸೊ ಇಡೀ ಅಗ್ರಹಾರ ಜನ, ಸುತ್ತಮುತ್ತಲ ಗ್ರಾಮದ ಜನ ಎಲ್ಲ ಸೇರ್ಕೊಂಡ್ಬಿಟ್ಟಿರ್ತಾರೆ, ಭಗವಂತನ ಪ್ರಸಾದ ತೊಗೊಂಡು ಬರ್ತಾರೆ. ಈ ಮಹೋತ್ಸವ ಆದಮೇಲೆ ಆಚಾರ್ಯ ಶಿವಗುರು ಮತ್ತು ಆರ್ಯಾಂಬ ನಲವತ್ತೆಂಟು ದಿವಸಗಳ ಕಾಲ ಅಲ್ಲೇನೆ ಶ್ರೀ ದೇವರ ಧ್ಯಾನ ಜಪಗಳಲ್ಲಿ ಮಗ್ನರಾಗ್ತಾರೆ. ತೀರಾ ಸ್ವಲ್ಪವೇ ಸ್ವಲ್ಪ ಭತ್ತದ ಅರಳು ಮತ್ತು ಹಾಲನ್ನು ಕುಡ್ಕೊಂಡು ಅವರಿಬ್ಬರೂ ಕಠಿಣವಾದ ವ್ರತಗಳನ್ನು ಮಾಡಿ ಕೈಗೊಳ್ತಾರೆ. ತಪಸ್ಸು ತೀವ್ರವಾದಂತೆಲ್ಲ ದಂಪತಿಗಳ ಶರೀರವೂ ಸಣ್ಣ ಆಗ್ತಾ ಬರುತ್ತೆ. ಯಾಕೆಂದರೆ ಏನೂ ಆಹಾರ ಇಲ್ವಲ್ಲ.
ಆಯಿತಾ? ಆಮೇಲೆ ಅವ್ರ ತೇಜಸ್ಸು ಮಾತ್ರ ವೃದ್ಧಿ ಆಗ್ತಾ ಇರತ್ತೆ. ಅವರು ನೋಡ್ರೆ ಸಾಕು, ಅವರು ನೋಡ್ತಾ ಇರ್ತಕ್ಕಂಥ ಎಲ್ಲರೂ ಶಿಷ್ಯರು, ಭಕ್ತರು, ಆಪ್ತರು ಎಲ್ಲರೂ ಆಶ್ಚರ್ಯ ಪಟ್ಕೋತಾ ಇರ್ತಾರೆ, ಇದೇನಿದು ಪಾರ್ವತಿ ಪರಮೇಶ್ವರನ ಥರ ಕಾಣಿಸ್ತಾ ಇದ್ದಾರಲ್ಲ ಅಂತ ಅವರು ನೋಡಿ ಅಂದ್ಕೋತಾ ಇರ್ತಾರೆ. ನಲವತ್ತೆಂಟನೇ ದಿನ ರಾತ್ರಿ ದೇವಾಲಯದಲ್ಲಿ ದೀಪೋತ್ಸವ ಆಗುತ್ತೆ. ಆಚಾರ್ಯ ದಂಪತಿಗಳು ನಿಧಾನವಾಗಿ ನಡೆದು ತಮ್ಮ ಬಿಡಾರಕ್ಕೆ ಬರ್ತಾರೆ. ಸ್ವಲ್ಪ ಹಾಲನ್ನು ಕುಡಿದು ಕೃಷ್ಣಾಜಿನದಲ್ಲಿ ಮಲ್ಕೊಳ್ತಾರೆ. ಅಷ್ಟೊತ್ತಿಗೆ ಶಿಷ್ಯವರ್ಗಕ್ಕೂ ಸೇವಕ ವರ್ಗಕ್ಕೂ ಎಲ್ರಿಗೂ ರಾತ್ರಿ ಊಟ ಆಗಿರುತ್ತೆ. ಅವರೆಲ್ಲ ತಮ್ಮ ತಮ್ಮ ಜಾಗದಲ್ಲಿ ಮಲ್ಕೊಂಡಿರ್ತಾರೆ. ಆಗ ಆ ನಿದ್ರೆಯಲ್ಲಿ ಆಚಾರ್ಯರಿಗೆ ಒಂದು ದಿವ್ಯ ಸ್ವಪ್ನ ಉಂಟಾಗುತ್ತೆ. ಕುಮಾರ ಸಂಭವ ಕಾವ್ಯವಾಚನವನ್ನು ಗಂಕಿಯೊಬ್ಬರು ತುಂಬ ಸುಶ್ರಾವ್ಯವಾಗಿ ಮಾಡ್ತಾ ಇದ್ದಾರೆ. ಪಂಡಿತರೊಬ್ಬರು ದೇಶಭಾಷೆಯಲ್ಲಿ ಸ್ವಾರಸ್ಯವಾಗಿ ವಿವರಣೆ ನೀಡ್ತಾ ಇದ್ದಾರೆ. ದೇವಾಲಯ ತುಂಬ ಜನ ಶ್ರದ್ಧೆಯಿಂದ ಕುಳಿತು ಆಸಕ್ತಿಯಿಂದ ಲಾಲಿಸ್ತಾ ಇದ್ದಾರೆ. ಕೈಲಾಸದಲ್ಲಿ ಒಂದು ಮಹಾಸಭೆ ನೆರೆದಿದೆ. ಬ್ರಹ್ಮ ವಿಷ್ಣುಗಳು ಎಲ್ಲರೂ ಕೂಡ, ಎಲ್ಲ ದೇವತೆಗಳು ಬಂದು ಸೇರಿದ್ದಾರೆ. ಎಲ್ಲರ ಮುಖದಲ್ಲಿಯೂ ಆತಂಕ, ಚಿಂತೆಗಳು ಚಿಂತೆ ವ್ಯಾಪಿಸಿವೆ. ಎಲ್ಲರೂ ಮ್ಲಾನವದರಾಗಿದ್ದಾರೆ. ಬ್ರಹ್ಮನ ವರದಿಂದ ಕೊಬ್ಬಿದ ತಾರಕಾಸುರನ ಹಾವಳಿ ಹೆಚ್ಚಾಗಿ ದೇವಲೋಕ ಭೂಲೋಕಗಳೆಲ್ಲ ಭಯಭೀತಿಗಳು ತಾಂಡವ ಆಡ್ತಾ ಇದೆ. ರಾಕ್ಷಸರ ಉಪಟಳದಿಂದ ಯಜ್ಞ ದಾನ ತಪಸ್ಸುಗಳು ನಡೀತಿಲ್ಲ. ಎಲ್ಲೆಲ್ಲೂ ಕ್ಷೋಭೆ, ಹಾಹಾಕಾರ. ಈ ರಾಕ್ಷಸನ ನಾಶವಾಗಬೇಕಾದ್ರೆ ಶ್ರೀ ಶಿವಪಾರ್ವತಿಯರ ಪುತ್ರನಿಂದ ಮಾತ್ರ ಆಗಬೇಕಾಗುತ್ತೆ. ಆದ್ದರಿಂದ ದೇವಸೇನಾಪತಿಯಾಗಿರ್ತಕ್ಕಂತಹ ಶ್ರೀ ಕುಮಾರಸ್ವಾಮಿಯು ಅವತರಿಸಬೇಕಾಗುತ್ತೆ. ಶ್ರೀ ಶಿವ ಶ್ರೀ ಗಿರಿಜೆಯರು ವಿವಾಹವಾಗಿ ಮಂಗಳ ಕಾರ್ಯ ಜರುಗಬೇಕು. ದೇವತೆಗಳೆಲ್ಲರೂ ಮನ್ಮಥನನ್ನು ಮುಂದೆ ಬಿಡ್ತಾರೆ. ಅಂತರ್ಮುಖಿಯಾದ ಶ್ರೀ ಶಿವನನ್ನು ಬಹಿರ್ಮುಖಗೊಳಿಸಲಿಕ್ಕೆ, ಅಂದರೆ ಆ ಶಿವನೇತ್ರಾಗ್ನಿಯಿಂದ ಮನ್ಮಥ ಮಂಕಾಗಿ ಉರಿದು ಭಸ್ಮವಾಗಿ ಹೋಗ್ತಾನೆ. ಗಿರಿಜೆ ಶಿವನನ್ನು ಒಲಿಸಲಿಕ್ಕೆ ತಪಸ್ಸನ್ನು ತೀವ್ರವಾಗಿ ಮಾಡ್ತಲೇ ಇದ್ದಾಳೆ. ಆದರೆ ಪರಶಿವ ಒಲಿಲಿಲ್ಲ. ಆಗ ದೇವತೆಗಳೆಲ್ಲ ಒಕ್ಕರಳಿನಿಂದ ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ದೇವಗಾನ ಅಲೆ ಅಲೆಯಾಗಿ ಎಲ್ಲ ಕಡೆ ಹರಡತ್ತೆ. ವಾತಾವರಣವೆಲ್ಲ ನಾದ ತರಂಗದ ತುಂಬ ಹೋಗುತ್ತೆ. ಶಿವನ ಅಂತರಂಗವನ್ನು ಅಲೆ ಅಲೆಯಾಗಿ ಪ್ರವೇಶಿಸುತ್ತೆ. ಒಳಗಿದ್ದ ಶಿವನ ಮನಸ್ಸು ಸ್ವಲ್ಪ ಸ್ವಲ್ಪವಾಗಿ ಹೊರಮುಖವಾಗುತ್ತೆ. ಸ್ವಾಮಿ ನಿಧಾನವಾಗಿ ತಾವರೆಗಳನ್ನು ತೆರಿತಾನೆ. ಭೋ ಸ್ವಾಮಿ ಪರಾಕ್ ಅಂತ ದೇವವೃಂದ ಜಯಘೋಷ ಮಾಡ್ತಾ ನಮಸ್ ನಮಸ್ಕಾರ ಮಾಡುತ್ತೆ. ಸರಿಯಲ್ಲಿ ಲೋಕಪಿತ ತನ್ನ ಸುತ್ತಲೂ ನಡೆದಿರ್ತಕ್ಕಂಥ ಮಹಾದೇವತೆಗಳನ್ನು ಕಾಣ್ತಾ ಎದ್ದು ನಿಂತ್ಕೊಂಡು ಎಲ್ಲರನ್ನೂ ಕೂಡ ಆಶೀರ್ವಾದ ಮಾಡಿ ಮಹಾದೇವವನ್ನು ದೇವವೃಂದ ಪದೇ ಪದೇ ಹೊಗಳತ್ತೆ, ನಮಿಸುತ್ತೆ. ಸರಿ, ಮಹಾಶಿವ ತನ್ನ ತಪಸ್ಸನ್ನು ತಡೆಗಟ್ಟಿ ಇನ್ನು ನಾನು ಅಂತರ್ಮುಖಿಯಾದರೆ ಆಗೋದಿಲ್ಲ, ಬಹಿರ್ಮುಖನಾಗಬೇಕು ಅಂತ ದೇವತೆಗಳು ಕೋರಿ ತಮಗೆ ಬಂದಿದ್ದ ಕ್ಷೋಭೆಗಳನ್ನು, ಸಂಕಟಗಳನ್ನು ನಿವೇದಿಸಿಕೊಳ್ತಾರೆ. ಆಗ ಭಗವಂತ ಶ್ರೀ ಸ್ವಾಮಿ ಗಿರಿಜೆಯ ಕೈ ಹಿಡಿದು ವಿವಾಹವಾಗಿ ಕುಮಾರಸ್ವಾಮಿಯ ಅವತಾರಕ್ಕೆ ಕಾರಣ ಆಗಬೇಕು ಅಂತ ಬೇಡ್ಕೊಳ್ತಾರೆ. ಮಹಾದೇವ ಸಂತೋಷವಾಗಿ ಗಂಭೀರನಾಗಿ ಭರವಸೆಯನ್ನು ಮೂಡಿಸ್ತಕ್ಕಂಥದ್ದು ಆದ ವಾಣಿಯಲ್ಲಿ ಆಯಿತು, ನಾನೇ ಅವತರಿಸುತ್ತೇನೆ ಅಂತಾನೆ. ಇದೇನಿದು ಅಚ್ಚರಿ? ಶ್ರೀ ಷಣ್ಮುಖಸ್ವಾಮಿ ಅವತಾರಕ್ಕೆ ಪ್ರಾರ್ಥಿಸಿದರೆ ಸ್ವಾಮಿ ತಾನೇ ಅವತರಿಸುವುದಾಗಿ ವಚನ ಕೊಡ್ತಿದ್ದಾನಲ್ಲ. ಎಲ್ಲರೂ ಆಶ್ಚರ್ಯದಿಂದ ಪರಶಿವನನ್ನು ನೋಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಆಚಾರ್ಯ ಶಿವಗುರುಗಳಿಗೆ ಎಚ್ಚರ ಆಗುತ್ತೆ. ಇಷ್ಟು ಕನಸು ಅವ್ರು ಕಂಡಿರೋದಲ್ವಾ, ಆಗ ಅವ್ರಿಗೆ ಎಚ್ಚರ ಆಗುತ್ತೆ. ಅಲ್ಲೇ ಪಕ್ಕದಲ್ಲಿ ಮಲಗಿರ್ತಕ್ಕಂಥ ಆರ್ಯಾಂಬರವರ ಮುಖದಲ್ಲಿ ದಿವ್ಯ ತೇಜಸ್ಸು ಕಾಣಿಸ್ತಿರುತ್ತೆ. ಮೆಲ್ಲನೆ ಅವಳನ್ನ ಎಬ್ ಎಬ್ಬಿಸ್ತಾರೆ. ನಡೆದಿರ್ತಕ್ಕಂಥ ಸ್ವಪ್ನದ ಕಥೆಗಳನ್ನೆಲ್ಲ ಹೇಳ್ತಾರೆ. ತಮ್ಮ ಪೂಜೆ ಸೇವೆಗಳು ಸರ್ವೇಶ್ವರನಾಗಿರ್ತಕ್ಕಂಥ ಶ್ರೀ ವೃಷಭಾಚಲೇಶ್ವರನಿಗೆ ತೃಪ್ತಿ ತಂದಿದೆ ಅಂತ ಅವ್ರಿಗೆ ನಂಬಿಕೆ ಆಗುತ್ತೆ. ಯಾಕೆಂದರೆ ಅಲ್ಲಿ ಈ ಕಥೆ ಬರ್ತಾ ಇರೋದು ಷಣ್ಮುಖನ ಅವತಾರ ಆಗಬೇಕಾಗಿರೋ ಕತೆ. ಅದರಲ್ಲಿ ಅವನು ಷಣ್ಮುಖನ ಅವತಾರ ಆಗಬೇಕು ಅಂತ ಹೇಳೋದು ಬಿಟ್ಬಿಟ್ಟು ನಾನೇ ಹುಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಅಂದರೆ ಇದು ಇವರಿಗೆ ಸೂಚನೆ ಸಿಕ್ತು, ಈಶ್ವರ ಹುಟ್ಟು ಬರ್ತಾನೆ ಅಂತ. ಅಂದಿನ ಪ್ರಾತಃ ಅನುಷ್ಠಾನಗಳನ್ನು ನೆರವೇರಿಸಿ ಮತ್ತೊಮ್ಮೆ ಶ್ರೀದೇವ ದರ್ಶನಾದಿಗಳನ್ನೆಲ್ಲ ಮಾಡ್ಕೊಳ್ತಾರೆ. ಬ್ರಾಹ್ಮಣ ವೃಂದಕ್ಕೆ ನಮಸ್ಕಾರ ಮಾಡಿ ಬಡಬಗ್ಗರಿಗೆ ಅನ್ನದಾನ ವಸ್ತ್ರದಾನಾದಿಗಳನ್ನು ಕೊಡ್ತಾರೆ ಮಾಡ್ತಾರೆ. ಸ್ವಪ್ನ ವೃತ್ತಾಂತವನ್ನು ಪುನಃ ಪುನಃ ಸ್ಮರಿಸ್ಕೊಳ್ತಾ ಕಾಲಟಿ ಗ್ರಾಮಕ್ಕೆ ವಾಪಸ್ಸು ಬರ್ತಾರೆ. ಇದಿಷ್ಟು ಶಿವಗುರುವಿಗೆ ಕನಸಿನಲ್ಲಿ ಈಶ್ವರ ನಾನೇ ಅವತರಿಸಿ ಬರುವೆ ಅಂತಕ್ಕಂತಹ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಧನ್ಯವಾದಗಳು.